ಕನ್ನಡ ಚಿತ್ರರಂಗದಲ್ಲಿ ನಟಿ prema ಅವರ ಹೆಸರು ದೊಡ್ಡದಾಗಿ ಗುರುತಿಸಿಕೊಂಡಿದೆ. ಅವರು ಕನ್ನಡದಲ್ಲಿ ಹಲವು ಚಿತ್ರಗಳನ್ನು ಮಾಡಿದ್ದಾರೆ. ಕೊಡಗಿನಲ್ಲಿ ಇವರು ಜನಿಸಿದರು. ಇವರಿಗೆ ಕ್ರೀಡೆಗಳಂದರೆ ತುಂಬ ಇಷ್ಟ ಇತ್ತು. ನಟಿ prema ಅವರು 1995ರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟರು. ಆ ನಂತರ ಅನೇಕ ಹಿಟ್ ಚಿತ್ರಗಳನ್ನು ನೀಡಿದ್ದಾರೆ. ಓಂ, ನಮ್ಮೂರ ಮಂದಾರ ಹೂವೇ, ಆಪ್ತಮಿತ್ರ, ಯಜಮಾನ, ಕನಸುಗಾರ ಮುಂತಾದ ದೊಡ್ಡ ಮಟ್ಟಿನ ಹಿಟ್ ಚಿತ್ರಗಳನ್ನು ಅವರು ಕೊಟ್ಟಿದ್ದಾರೆ. ನಂತರ ಕನ್ನಡ ಸೇರಿದಂತೆ ಮಲಯಾಳಂ, ತೆಲುಗಲ್ಲೂ ಅವರು ನಟನೆ ಮಾಡಿದ್ದಾರೆ. ತೆಲುಗಲ್ಲಿ ಸುಮಾರು 28 ಚಿತ್ರಗಳನ್ನು ಮಾಡಿದ್ದಾರೆ ಎಂದು ಹೇಳಲಾಗುತ್ತಿದೆ. ಒಟ್ಟಾಗಿ ಅವರು ಸುಮಾರು 90ಕ್ಕಿಂತ ಹೆಚ್ಚು ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದರು. ನಂತರ 2006ರಲ್ಲಿ ಅವರು ಬ್ರೇಕ್ ತಗೊಂಡ್ರು, ಮದುವೆ ಆದರು. ನಂತರ 2016ರಲ್ಲಿ ಅವರು ವಿಚ್ಛೇದನೆ ಕೂಡ ಪಡ್ಕೊಳ್ತಾರೆ. ನಂತರ ಕೂಡ ಕೆಲವು ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ, ಉಪೇಂದ್ರ ಜೊತೆ ಅಭಿನಯಿಸಿದ್ದಾರೆ. ನಂತರ ಈಗ ಪ್ರಸ್ತುತ ಅವರು mahanati ರಿಯಾಲಿಟಿ ಶೋದಲ್ಲಿ ಜಡ್ಜಾಗಿ ಕಾಣಿಸಿಕೊಂಡಿದ್ದಾರೆ. ಮುಂದೆ ಅವರು ಇನ್ನಷ್ಟು ಚಿತ್ರಗಳಲ್ಲಿ ಕಾಣಿಸಿಕೊಳ್ಳಲಿ, ಆ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೊಳ್ಳೆಯ ಚಿತ್ರಗಳನ್ನು ಅವರು ನೀಡಲಿ ಅಂತ ನಮ್ಮ ಹಾರೈಕೆ. Thank you.